ಎಲ್ಲರಿಗೂ. ನನ್ನ ಹೆಸರು ಮಮತಾ ಪ್ರಸಾದ್ ಅಂತ ಹೇಳಿ. ನಾನು ಹಾಸನ್ ಡಿಸ್ಟಿಕ್ ಅರಕಲಗೂಡು ತಾಲೂಕು ಹೆಗ್ಗತ್ತೂರು ಅನ್ನೋಂತಹ ಒಂದು ಪುಟ್ಟ ಗ್ರಾಮದಿಂದ ಬಂದಿದ್ದೀನಿ. ನಾನಿವತ್ತು ಯಾವ ಜಾಗದಲ್ಲಿ ನಿಂತಿದ್ದೀನಪ್ಪ ಅಂದ್ರೆ ಗದ್ದಿಗೆ ಅನ್ನೋಂತಹ ಒಂದು ಗ್ರಾಮದ ಪಕ್ಕ ಚಾಮನಹಳ್ಳಿ ಹುಂಡಿ ಅನ್ನೋಂತಹ ಒಂದು ಪುಟ್ಟ ಗ್ರಾಮದಲ್ಲಿ ಇವತ್ತು ನಿಂತಿದ್ದೀನಿ. ಈ ವಿಡಿಯೋ ಮಾಡ್ತಾರ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ Raisers India Marketing Global Private Limited ವತಿಯಿಂದ ಒಂದು ಸಮೃದ್ಧ ಆಗ್ರೋ ಅನ್ನೋಂತಹ ಪ್ರಾಡಕ್ಟ್ನ ನಾವು ಬದನೆ ಗಿಡಕ್ಕೆ ಸಂಬಂಧಪಟ್ಟಂಗೆ ಕೊಟ್ಟಿದ್ವಿ.
ಹ್ಞೂ, ಬಂದಿದೆ.
ಯಾವ ರೈತರು ಕೊಟ್ಟಿದ್ವಪ್ಪ ಅಂದ್ರೆ, ಇವ್ರ ಹೆಸರು ಉಮೇಶ್ ಅಂತ ಹೇಳಿ, ಚಾಮನಹಳ್ಳಿ ಹುಂಡಿ ಗ್ರಾಮದವರು. ಇವರು ನಮ್ಮ ಸಮೃದ್ಧ ಆಗ್ರೋ ಪ್ರಾಡಕ್ಟ್ ನ ತಗೊಳ್ಳೋದಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಪಕ್ಕದ ಮಾದರಿ ರೈತರಾದಂತಹ ಶಿವಣ್ಣ ಅನ್ನಂತ ಅವರಿಗೆ ನಾವು ಕೋಸಿನ ಬೆಳೆಗೆ ಸಂಬಂಧಪಟ್ಟಂಗೆ ಅಂತ ಕೊಟ್ಟಿದ್ವಿ. ಅದ್ರ ರಿಸಲ್ಟ್ ನ ತಾವೇ ಕಣ್ಣಾರೆ ನೋಡಿ ಬರೀ ಸಮೃದ್ಧ ಆಗ್ರೋ ಪ್ರಾಡಕ್ಟ್ ಅಲ್ಲಿ ಭೂ ಪ್ರೊಟೆಕ್ಟರ್ ಅನ್ನೋಂತಹ ಒಂದು ಪ್ರಾಡಕ್ಟ್ ನ ಮಾತ್ರ ಯೂಸ್ ಮಾಡಿದ್ರು ಅವರು. ಆ ಪ್ರಾಡಕ್ಟ್ ಗೆ ಇವರು ಫಿದಾ ಆಗಿ, ನಾನು ಕೂಡ ಈ ಪ್ರಾಡಕ್ಟ್ ನ ಯೂಸ್ ಮಾಡಬೇಕು, ನಾನು ಕೂಡ ಕೋಸ್ ಹಾಕಿದ್ದೀನಿ ಮತ್ತೆ ಬದನೆ ಗಿಡಕ್ಕೆ ಸಂಬಂಧಪಟ್ಟಂಗೆ ಹಾಕಿದ್ದೀನಿ ಮೇಡಮ್, ನನಗೂ ಬೇಕು ಅಂತ ಹೇಳಿ ಅವರೇ ಸ್ವತಃ ಸ್ಪಾಟ್ ಬಂದು ನಮ್ಮ ಸಮೃದ್ಧ ಆಗ್ರೋ ಪ್ರಾಡಕ್ಟ್ ನ ಈ ಬದನೆ ಗಿಡಕ್ಕೆ ಸಂಬಂಧಪಟ್ಟಂಗೆ ಯೂಸ್ ಮಾಡಿದ್ರು. ಈ ಪ್ರಾಡಕ್ಟ್ ಯೂಸ್ ಮಾಡಿ ಈ ಗಿಡ ಯಾವ ರಿಸಲ್ಟ್ ಇದೆ, ಈ ಬೆಳೆ ಯಾವ ರಿಸಲ್ಟ್ ಇದೆ ಅಂತ ಸ್ವತಃ ಈ ರೈತರನ್ನೇ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್. ಉಮೇಶ್ ಅಂತ.
ಉಮೇಶ್ ಅಂತ ಹೇಳಿ. ಸರ್, ನೀವು ಈಗ ನಮ್ಮ ಸಮೃದ್ಧ ಆಗ್ರೋ ಪ್ರಾಡಕ್ಟ್ ನ ಯೂಸ್ ಮಾಡಿದ್ರಿ, ಯಾವೆಲ್ಲ ಬೆಳೆಗೆ ಯೂಸ್ ಮಾಡಿದ್ರಿ ಸರ್?
ಯೂಸ್ ಮಾಡಿದ್ವಿ. ಕೋಸ್ಗ, ಬನ್ನೆಗೆ, ಆಮೇಲೆ ಇದು ಸಾವಂತಿಗೂ ಹಾಕಿದ್ದು.
ಹಾ
ಕಾಯಿ ಚೆನ್ನಾಗಿ ಇಳುವರಿ ಬರ್ತದವ.
ಹಾ ಹಾ ಓಕೆ ಸರ್, ನೀವು ಬರೀ ಭೂ ಪ್ರೊಟೆಕ್ಟರ್ ನ ಮಾತ್ರ ಯೂಸ್ ಮಾಡಿದ್ರಿ, ಅಷ್ಟಕ್ಕೇನೆ ನಿಮಗೆ ಇಷ್ಟು ರಿಸಲ್ಟ್ ಇದೆ.
ಮೂರಕ್ಕೂ ಹಾಕಿದ್ದು. ಅದು ಮಾತ್ರ. ಹಾಂ, ರಿಜೆಕ್ಟ್ ಆಯ್ತು ಅಷ್ಟು.
ಹಾ, ನೋಡಿ ಸ್ನೇಹಿತರೆ, ಕಾಯಿಗಳು ನೋಡಿ ಪ್ರತಿಯೊಂದು.
ಈ ಕಾಯಿ ನೋಡಿ, ಕಾಯಿ ಒಳಗಡೆ ಇನ್ನೂ ಚೆನ್ನಾಗೈತೆ.
ಹಾ,
ಅಂದ್ರೆ ಇದು ಒರಿಜಿನಲ್, ಇದು ಚೆನ್ನಾಗೈತೆ ಕಾಯಿ ಒಟ್ಗೆ.
ಓಕೆ, ಒಟ್ನಲ್ಲಿ ತುಂಬಾ ಇಳುವರಿ ಇದೆ ನಿಮಗೆ, ಗಿಡಗಳು ತುಂಬಾ ಚೆನ್ನಾಗಿ ಬಂದಿದೆ, ಕಾಯಿಗಳು ಕೂಡ ತುಂಬಾ ಬೋರಾಗಿದೆ ಅಲ್ವಾ?
ಇಳುವರಿ ಕೊಡು ಚೆನ್ನಾಗಿ ಬಂದವ, ಚೆನ್ನಾಗಿ ಚೆನ್ನಾಗಿ ಬೋರಾಗಿದೆ.
ತುಂಬಾ ಇಷ್ಟ ಆಯ್ತು.
ಹ್ಞೂ,
ಇನ್ನು ಪ್ರತಿ ಸಲನು ನಮ್ಮ ಪ್ರೊಟೆಕ್ಟರ್ನ ಸಮೃದ್ಧ ಆಗ್ರೋ ಪ್ರಾಡಕ್ಟ್ ನ ಯೂಸ್ ಮಾಡ್ತೀರಿ.
ಅದೇ ಯೂಸ್ ಮಾಡ್ತೀವಿ ನಾವು.
ಹಾ,
ಅದೇ ಬೇಕಾಗಿರೋದು ನಮ್ಗೆ ಮೇನು.
ಒಟ್ನಲ್ಲಿ ತುಂಬಾ ಖುಷಿಯಾಗಿದ್ದೀರಾ ಸರ್?
ಖುಷಿ ಆಗ್ಯದ ನಮ್ಗೆ.
ಹಾ ಹಾ,
ಕೋಸು ಚಂದ ಬತ್ತು. 8,000ಗೆ 7 ಟನ್ ಆಯ್ತು.
ಹೌದಾ? ತುಂಬಾ ಕಾಯಿ ತುಂಬಾ ತೂಕ ಬಂತು ಅಲ್ವಾ?
ಹಾಂ, ಕಾಯಿ ತೂಕ ಬತ್ತು, ಒಳ್ಳೆ ಕಲ್ಲು ಕಲ್ಲು ಇರಂಗಿತ್ತು.
ಹಾ, ತುಂಬಾ ಖುಷಿಯಾಗಿದ್ದೀರಾ ಸರ್, ಒಳ್ಳೆ ಇಳುವರಿ ತಗೊಂಡ್ರಿ.
ಖುಷಿ ಆಗಲ್ಲ, ಏನು ತೊಂದರೆ ಏನಿಲ್ಲ.
ಓಕೆ ಓಕೆ, ಈ ಮೂಲಕ ಎಲ್ಲಾ ರೈತರಿಗೂ ಹೇಳೋದೇನಪ್ಪಾ ಅಂತಂದ್ರೆ, ಪ್ರತಿಯೊಬ್ರು ಕೂಡ ಒಂದು ಬೆಳೆ ಬೆಳೀತಾರೆ ಅಂದ್ರೆ ಅದ್ರಲ್ಲಿ ಒಳ್ಳೆ ಆದಾಯ ಮಾಡೋದಕ್ಕೋಸ್ಕರನೇ ಬೆಳೆಯುವಂಥದ್ದು. ಯಾವುದೇ ರೈತರಾದ್ರೂ ಅಷ್ಟೇ, ಆದಾಯ ಇಲ್ದಾನೆ ಯಾವ ಕೆಲಸನೂ ಮಾಡಲ್ಲ. ಸೊ ಪ್ರತಿಯೊಬ್ಬ ರೈತರಿಗೂ ಹೇಳೋದೇನಪ್ಪಾ ಅಂದ್ರೆ, ಪ್ರತಿಯೊಬ್ರು ಸಮೃದ್ಧ ಆಗ್ರೋ ಪ್ರಾಡಕ್ಟ್ ಆದಂತಹ organic ಪ್ರಾಡಕ್ಟ್ ನ ರೈಸರ್ಸ್ ಇಂಡಿಯಾ ಮಾರ್ಕೆಟ್ ವತಿಯಿಂದ ಬರಂತಹ ಪ್ರಾಡಕ್ಟ್ ನ ಸಮೃದ್ಧ ಆಗ್ರೋ ಪ್ರಾಡಕ್ಟ್ ಗಳನ್ನ ಯೂಸ್ ಮಾಡಿ, ಪ್ರತಿಯೊಬ್ರು ಕೂಡ ಕಡಿಮೆ ಖರ್ಚಲ್ಲಿ ಜಾಸ್ತಿ ಆದಾಯನ ತಗೊಳ್ಳಿ, ಒಳ್ಳೆ ಇಳುವರಿ ತಗೊಳ್ಳಿ ಅಂತ ಹೇಳುತ್ತಾ ಈ ಮೂಲಕ ಎಲ್ಲಾ ರೈತರು ಕೇಳ್ಕೊತಾ ಇದ್ದೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಜೈ ರೈಸರ್ಸ್ ಇಂಡಿಯಾ.